ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ರಾಮಕೃಷ್ಣ ಸಿಡಿ. ಈಗ ವಾರ್ತೆಗಳ ವಿವರ.
ನಾವು ಕೊಪ್ಪಳ ಜಿಲ್ಲೆಯಾದ್ಯಂತ ಕಟ್ಟಡ ಕಾರ್ಮಿಕರ ಸಲುವಾಗಿ ಕಟ್ಟಡದ ಕಾರ್ಯ ಇದು ನಿರ್ಮಾಣದ ಸಲುವಾಗಿ ಕೆಲಸ ಮಾಡ್ತಕ್ಕಂಥ ಎಲ್ಲ ಕಾರ್ಮಿಕರನ್ನ ಒಟ್ಟುಗೂಡಿಸ್ಕೊಂಡು ನಾವು ಕೊಪ್ಪಳ ಜಿಲ್ಲೆಯಾದ್ಯಂತ ಒಂದು ಕೊಪ್ಪಳ ಜಿಲ್ಲಾ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಸಂಘ ಅಂತಂದು ಹೇಳಿ ನಾವು ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡಿದ್ದೀವಿ. ಆ ಒಂದು ಉದ್ಘಾಟನೆ ಇರೋದು 28.09.2025ರಂದು. ಆ ಉದ್ಘಾಟನೆಗೆ ಬಂದು ಇವರು ಬಾಲನ್ ವಕೀಲರು, ಕಾರ್ಯಕರ್ತರು ಮತ್ತು IFTU Bengaluru ಇವರು ಅಧ್ಯಕ್ಷತೆ ವಹಿಸ್ಕೊಂಡು ಬರ್ತಾ ಇದ್ದಾರೆ. ಆಮೇಲೆ CS ನಾರ್ನಾಳ್ರವರು ಹಿರಿಯ ಸಾಹಿತಿಗಳು, ಅವ್ರನ್ನ ಅಧ್ಯಕ್ಷತೆಯಲ್ಲಿ ಕರೆದಿದ್ದೀವಿ. ಅವರ ಅಧ್ಯಕ್ಷರಾಗಿ ತಮ್ಮ ಬರ್ತಾ ಇದ್ದಾರೆ ಅವತ್ತು 28.9.2025ರಂದು. ಈ ಒಂದು ಸಂಘ ರಚನೆ ಮಾಡಿಕೊಂಡಿದ್ದು ನಾವು ಅದರಲ್ಲಿ ಪದಾಧಿಕಾರಿಗಳು ಇಬ್ರಾಹಿಂ ಸಾಬ್ ತಂದೆ ಕಾಸಿಂ ಸಾಬ್ ಅಂತ ಅಧ್ಯಕ್ಷರನ್ನ ಮಾಡ್ಕೊಂಡಿದ್ವಿ. ಆಮೇಲೆ ಹನುಮಂತಪ್ಪ ತಂದೆ ಚೌಡಪ್ಪ ಅಂತಂದೇಳಿ ಉಪಾಧ್ಯಕ್ಷರನ್ನ ಮಾಡ್ಕೊಂಡಿದ್ವಿ. ಆಮೇಲೆ ಮಹಬೂಬ್ ಸಾಬ್ ತಂದೆ ಸೈಯದ್ ಸಾಬ್ ಅಂತಂದ್ರೆ ಪ್ರಧಾನ ಕಾರ್ಯದರ್ಶಿ ಒಳಗೆ ಮಾಡ್ಕೊಂಡಿದ್ವಿ. ಆಮೇಲೆ ಚಾಂದ್ ಸಾಬ್ ಜಂಟಿ ಕಾರ್ಯದರ್ಶಿ ಅಂತಲೂ ಮಾಡ್ಕೊಂಡಿದ್ವಿ. ಮತ್ತು ಗಂಗಾವತಿ ತಾಲೂಕಿಗೆ ಅವ್ರನ್ನ ಅಧ್ಯಕ್ಷರನ್ನಾಗಿ ಮಾಡಿದ್ವಿ ನಾವು. ಗಂಗಾವತಿ ತಾಲೂಕಕ್ಕೆ ಮತ್ತು ಇದಕ್ಕೆ ಕನಕಗಿರಿ, ಕಾಟಗಿ, ಗಂಗಾವತಿ ಈ ಮೂರು ಇದಕ್ಕೆ ನಿಮ್ಮ ಚಾಂದ್ ಪಾಷ ಅಂತಂದು ಅವ್ರನ್ನ ಅಧ್ಯಕ್ಷರು ಮಾಡ್ಕೊಂಡಿದ್ವಿ ತಾಲೂಕು ಮಟ್ಟದಲ್ಲಿ. ಮತ್ತು ಮರಿಯಪ್ಪ ಅನ್ನೋರ್ನ ಸಂಘಟನೆ ಕಾರ್ಯದರ್ಶಿಯಾಗಿ ಮಾಡ್ಕೊಂಡಿದ್ದೀವಿ. ಸೈಯದ್ ಮಶೂದ್ ಮಶು ಮು ಸೈಯದ್ ಯೂಸುಫ್ ಅನ್ನೋರ್ನ ಖಜಾಂಚಿಯಾಗಿ ಮಾಡ್ಕೊಂಡಿದ್ವಿ. ಸಿಕಂದರ್ ಸೈಯದ್ ಸಾಬ್ ಅವ್ರನ್ನ ಸಂಘಟನಾ ಕಾರ್ಯದರ್ಶಿಯಾಗಿ ಮಾಡ್ಕೊಂಡಿದ್ವಿ. ಆಮೇಲೆ ಸನ್ಮಾನ್ಯ ಕಾಮ್ರೇಡ್ ಅವರು ಜೆ ಭರದ್ವಾಜ್ ಸಾಹೇಬ್ರನ್ನ ನಾವು ಗೌರವ ಅಧ್ಯಕ್ಷರನ್ನ ಮಾಡ್ಕೊಂಡು ಈ ಸಂಘನ ರಚನೆ ಮಾಡ್ಕೊಂಡಿದ್ದೀವಿ. ಆ ಒಂದು ಸಂಘದ ಉದ್ಘಾಟನೆಗೆ ಎಲ್ಲ ಸಂಘದ ಕೊಪ್ಪಳ ಜಿಲ್ಲೆಯಾದ್ಯಂತ ಮತ್ತು ಇತರೆ ಎಲ್ಲ ಸಂಘದವರು ಮತ್ತು ಆ ಪದಾಧಿಕಾರಿಗಳು, ಎಲ್ಲ ಸಂಘಟನೆಯಲ್ಲಿರ್ತಕ್ಕಂಥ ಎಲ್ಲ ಕಾರ್ಮಿಕರು ಸಹಿತ 28.9.2025ರಂದು ರಾಯಚೂರು ರಸ್ತೆಯಲ್ಲಿರ್ತಕ್ಕಂಥ ಕ್ರಾಂತಿ ಕೇಂದ್ರ ಕಾರ್ಯಾಲಯ, ಅಲ್ಲಿ ಒಂದು ಉದ್ಘಾಟನಾ ಸಮಾರಂಭ ನಡೀತದೆ. ಎಲ್ಲ ಕಾರ್ಮಿಕರು ಮತ್ತು ಪತ್ರಕರ್ತರು ಎಲ್ಲರೂ ಬಂದು ಈ ಸಮಾರಂಭವನ್ನು ಯಶಸ್ವಿಗೊಳಿಸಬೇಕೆಂದು ಸಂಘದ ಪರವಾಗಿ ನಾನು ಶೇಖರಗೌಡ ಪಾಟೀಲ್ ಅಂತ ನಾನು ಕೇಳ್ಕೊಂತ ಇದ್ದೀನಿ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.